ಪತ್ರಿಕಾ ಸುದ್ದಿಗೋಷ್ಠಿ. VIP ಶಾಲೆಯ CBSE SSLC ಫಲಿತಾಂಶ ವಿದ್ಯಾಭ್ಯಾಸ ರಾಜ್ಯ ಮಟ್ಟದ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಕ್ರಾಸ್ ಬಳಿ ಇರುವ ವಿಐಪಿ ಶಾಲೆ 5ನೇ ಬಾರಿ ಶೇಕಡಾ 100ರಷ್ಟು ಫಲಿತಾಂಶ, ಉತ್ತಮ ವಿದ್ಯಾಭ್ಯಾಸ, ವಿದ್ಯಾರ್ಥಿಗಳ ಭವಿಷ್ಯದ ಉನ್ನತ ಶಿಕ್ಷಣಕ್ಕೆ ಸಾಕ್ಷಿಯಾಗಿರುವುದು. ಈ ದಿನ ವಿಐಪಿ SSLC CBSE ಫಲಿತಾಂಶ ಪೋಷಕರ, ಕುಟುಂಬಗಳ, ವಿದ್ಯಾರ್ಥಿಗಳ ಸಂತೋಷ ವ್ಯಕ್ತಪಡಿಸಿದೆ. ವಿಐಪಿ ಶಾಲೆಯ ಆವರಣದಲ್ಲಿ ಸಂಸ್ಥೆಯ ಚೇರ್ಮನ್ ಡಾಕ್ಟರ್ ವೇಣುಗೋಪಾಲ್ ಕೆಎನ್, ಕಾರ್ಯದರ್ಶಿಗಳು ಡಾಕ್ಟರ್ ಎಂಎಸ್ ಕವಿತಾ ಮೇಡಂ, ಸಂಸ್ಥೆಯ ಸಕ್ರಿಯ ಪ್ರಾಂಶುಪಾಲರು ಅಸ್ಮತ್ ಬಸಂ ಮೇಡಂ ರವರು, ಉಪ ಪ್ರಾಂಶುಪಾಲರು ದೀಪಾ ಮೇಡಂ, ಸಂಯೋಜಕಿ ಸೋಗ್ರ ಜಬೀನಾ ಹಾಗೂ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತರು, ಸಮಾಜ ಸೇವಕರು, ವಿದ್ಯಾರ್ಥಿಗಳ ಹಿತದೃಷ್ಟಿ ಚಿಂತಕರು ಚೇರ್ಮನ್ ಡಾಕ್ಟರ್ ಕೆಎನ್ ವೇಣುಗೋಪಾಲ್ ರವರು ಮಾತನಾಡಿ, ಈ ದಿನ ವಿಐಪಿ ಶಾಲೆಯ CBSE SSLC ಫಲಿತಾಂಶದ ಬಗ್ಗೆ ಪೂರ್ಣ ಮಾಹಿತಿಯನ್ನ ವಿವರಿಸಿ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಕ್ರಿಯ ಪ್ರಾಂಶುಪಾಲರು ಮಾತನಾಡಿ, ಸಂಸ್ಥೆಯು ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ ಹೆಸರು ಪಡೆದ ವಿಐಪಿ ಶಾಲೆಯ ಉತ್ತಮ ಶಿಕ್ಷಣ, ಎಲ್ಲಾ ರೀತಿಯ ವಿದ್ಯಾರ್ಥಿಗಳಿಗೆ ಸಹಕರಿಸುತ್ತೇವೆ. ಹೀಗೆ ಹಲವಾರು ವಿಚಾರಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಹಾಗೂ ಈ ದಿನ ಸಂಸ್ಥೆಯ ಚೇರ್ಮನ್ ಡಾಕ್ಟರ್ ವೇಣುಗೋಪಾಲ್ ರವರು ಎಲ್ಲ ಪೋಷಕ ವೃಂದದವರಿಗೆ, ವಿದ್ಯಾರ್ಥಿಗಳಿಗೆ, ಸಂಸ್ಥೆಯ ಎಲ್ಲಾ ಶಿಕ್ಷಕ ವೃಂದದವರಿಗೆ ಕೃತಜ್ಞತೆಗಳನ್ನು ತಿಳಿಸಿದರು.
ಅಂತ ವೇಣುಗೋಪಾಲ್ ಸರ್ ಅವರು ಸಹ ಇಂಥ ಸ್ಕೂಲ್ ಕಟ್ಟಿ ನಮ್ಮಂಥ ಬಡ ಮಕ್ಕಳಿಗೆಲ್ಲ ಅನುಕೂಲ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಸಂತೋಷ. ಯಾವಾಗಲಂದ್ರೂ ಇಂಥ ಸ್ಕೂಲ್ ಸಿಗಬೇಕು, ಎಲ್ಲ ಮಕ್ಕಳು ಸಹ ಸಹಕರಿಸಬೇಕು ಅಂತೇಳಿ ನಾನು ನಾಲ್ಕು ಕೊಟ್ಟು.
ದಯವಿಟ್ಟು ನಮ್ಮ ಮಕ್ಕಳನ್ನ ನಮ್ಮ ಕೈ ಕೊಟ್ಬೇಡಿ, ನಿಮ್ಮ ಮಕ್ಕಳನ್ನ ನಮ್ಗೆ ಒಪ್ಪಿಸಿ ಅಂತ ಹೇಳ್ತಾ ಇದ್ರು ಮೇಡಮ್. ಮತ್ತು ಸೋಗ್ರಾ ಮೇಡಮ್ ಇರ್ಬೋದು, ಮತ್ತು ಎಲ್ಲರೂ ಕೂಡ, ಕನ್ನಡ ಸರ್ ಆಗಿರ್ಬೋದು, ಎಲ್ಲರೂ ಕೂಡ. ಸೋಗ್ರಾ ಮೇಡಮ್ ಪಾಪ ಅವ್ರು ಫಿಸಿಕ್ಸ್ ತಗೊಂಡಾಗ ಅವ್ರಿಗೆ ಒಂಥರ ನೆಗೆಟಿವ್ ಇದು ಬಂತು. ಆದರೆ ನನಗೆ ಖುಷಿ ಆಗ್ತಿದೆ ಇವತ್ತು ಹೇಳೋದಕ್ಕೆ. ಮೇಡಮ್ 100% ಅದು ರೂಪಾ ಮೇಡಮ್ ಆಗಿರ್ಬೋದು, ಮತ್ತು ನರಸಿಂಹ ಸರ್ ಆಗಿರ್ಬೋದು, ಹೇಳಲೇಬೇಕು. ದೀಪಾ ಮೇಡಮ್ ಆಗಿರ್ಬೋದು. ದೀಪಾ ಮೇಡಮ್ ಇನ್ನೂ ವೆಲ್ ಅವ್ರಿಗೆ ಧರಣೀಶ್ಗೆ ಮೂರನೇ ಕ್ಲಾಸಿಂದ, ಅಟ್ಲೀಸ್ಟ್ ಒಂದನೇ ಕ್ಲಾಸಿಂದ ಅನಿಸುತ್ತೆ. ಮೇಡಮ್ ಅವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ನನಗೆ ಭಾಳ ಖುಷಿ ಆಯಿತು. ಆ ವೇಣುಗೋಪಾಲ್ ಸರ್ ಅದೇ ಥರ ಲಾಸ್ಟ್ ಇಯರ್ ಕೂಡ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಈ ಪ್ಲೇಸನ್ನು ಉಳ್ಕೊಂಡಿದ್ದಾರೆ. ಮತ್ತಾರಿಗೂ ಬಿಟ್ಕೊಡ್ದಿರಾ ಈ ಬಾರಿ ಕೂಡ ಫಸ್ಟ್ ಪ್ಲೇಸನ್ನು VIP school ತೊಗೊಂಡಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ. Once again, thank you so much, Asma ma'am and staff ma'am, Narasimha sir, ಮತ್ತು ಎಲ್ಲರಿಗೂ ಕೂಡ. ಇದು ಹಾಸ್ಟೆಲಲ್ಲಿ ನನ್ನ ಮಗನ
ಒಂದು ಎರಡು ಮಾತು ಹೇಳಿ ಸರ್ ತಾವು.
ಧರ್ನೇಶ್ KS ಎಂಬ ವಿದ್ಯಾರ್ಥಿ 500ಕ್ಕೆ 480 ಮಾರ್ಕ್ಸ್ ಪಡೆಯುವ ಮುಖಾಂತರ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕವನ ಎನ್ 500ಕ್ಕೆ 478 ಮಾರ್ಕ್ಸ್ ಪಡೆಯುವ ಮುಖಾಂತರ ಜಿಲ್ಲೆಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ನಂದಿತಾ ಎಂ ಎಂಬ ವಿದ್ಯಾರ್ಥಿ 500ಕ್ಕೆ 477 ಮಾರ್ಕ್ಸು, ಪೂಜಿತಾ ರೆಡ್ಡಿ 500ಕ್ಕೆ 472 ಮಾರ್ಕ್ಸು, ಮಧುಕರ್ ನಾರಾಯಣ 500ಕ್ಕೆ 469 ಮಾರ್ಕ್ಸು, ಮೇಘಶ್ರೀ 500ಕ್ಕೆ 465 ಮಾರ್ಕ್ಸ್ ಪಡೆದು ಶಾಲೆಗೆ ಉತ್ತಮ ಫಲಿತಾಂಶನ ಕೊಟ್ಟಿದ್ದಾರೆ. ನಮ್ಮ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ನಂದಿತಾ ಮತ್ತು ಕವನ ಸೈನ್ಸ್ ವಿಭಾಗದಲ್ಲಿ 100ಕ್ಕೆ 100 ಮಾರ್ಕ್ಸು ಪಡೆದಿದ್ದಾರೆ. CBSE 10ನೇ ತರಗತಿಯ 20-25ನೇ ಸಾಲಿನ ಫಲಿತಾಂಶ ಪ್ರಕಟಣೆಯಾಗಿದೆ. ಶ್ರೀನಿವಾಸಪುರ ತಾಲೂಕಿನ ವಿಷನ್ ಇಂಡಿಯಾ ಪಬ್ಲಿಕ್ ಸ್ಕೂಲ್ ಪ್ರತಿ ಸಾರಿ ಕೊಟ್ಟಂತ ರಿಸಲ್ಟ್ಸ್ನ ಈ ವರ್ಷನೂ ಬಂದಿದೆ. ಕಳೆದ ಸತತ 5 ವರ್ಷದಿಂದ 100ಕ್ಕೆ 100% ರಿಸಲ್ಟ್ ಕೊಡ್ತಾ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಉತ್ತಮವಾದ ಫಲಿತಾಂಶ ಕೊಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈ ಸಾಲಿನಲ್ಲಿ ಸಹಿತ 100ಕ್ಕೆ 100% ರಿಸಲ್ಟ್ಸ್ ನಮ್ಮ ಶಾಲೆಗೆ ಬಂದಿದೆ. 58 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ರು. 58ಕ್ಕೆ 58 ಜನ ಉತ್ತೀರ್ಣರಾಗಿದ್ದಾರೆ. 12 ವಿದ್ಯಾರ್ಥಿಗಳು ಹೈ ಡಿಸ್ಟಿಂಕ್ಷನ್ 90%ಗಿಂತ ಹೆಚ್ಚು ಮಾರ್ಕ್ಸ್ ಪಡೆಯುವ ಮುಖಾಂತರ, 16 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನು, ಉಳಿದಂಥ 19 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸಲ್ಲಿ ಮತ್ತು 11 ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸಲ್ಲಿ.
ನಾಲ್ಕು ಸಾಲಿನಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ CBSE ಫಲಿತಾಂಶದಲ್ಲಿ 100ಕ್ಕೆ 100% ಪಡೆದಿತ್ತು. ಅದೇ ಥರ 2020-25ನೇ ಸಾಲಿನಲ್ಲೂ ಸಹಿತ 100ಕ್ಕೆ 100% ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಸತತ 5ನೇ ಬಾರಿ 100% ರಿಸಲ್ಟ್ಸ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ತಂದುಕೊಟ್ಟಿದ್ದಾರೆ. ಸತತವಾಗಿ 5 ವರ್ಷ 100% ರಿಸಲ್ಟ್ ಬರಲು ಕಾರಣಕರ್ತರಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಈ ಒಂದು ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕರಿಗೂ, ಶಿಕ್ಷಕೇತರ ಸಿಬ್ಬಂದಿಗಳಿಗೂ, ಎಲ್ರಿಗೂ, ವಿಶೇಷವಾಗಿ ಪೋಷಕರಿಗೂ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ಈ ಬಾರಿ 58 ಜನ CBSEಯ 10ನೇ ತರಗತಿಯ
ಒಂದು CBSE ಪಠ್ಯಕ್ರಮದ ಶಾಲೆಯನ್ನು ನಮ್ಮ ವೇಣುಗೋಪಾಲ್ ಸರ್ ಅವರು ಸ್ಥಾಪನೆ ಮಾಡಿದ್ದಾರೆ. ಯಾಕಂದರೆ ಈ ಗ್ರಾಮೀಣ ಭಾಗದಲ್ಲಿ ರೈತರು, ಸಾಮಾನ್ಯ ಜನನೇ ಇರೋದು. ಅಂಥವ್ರಿಗೊಂದು CBSE ಪಠ್ಯಕ್ರಮದ ಶಾಲೆ ಇರೋದು ಒಂದು ಹೆಮ್ಮೆನೇ. ಇಂಥ ಹೆಮ್ಮೆ ಇಂಥ ಶಾಲೆಯಲ್ಲಿ ಈ ಮೂಲ ಒಂದು ಒಳ್ಳೆಯ ಒಂದು ಅಕಾಡೆಮಿಕ್ ಸ್ಟಾಫನ್ನು ಇಟ್ಟು ಮುಂದೆ ಒಳ್ಳೆ ರಿಸಲ್ಟ್ಸ್ ಕೊಡ್ತಿದ್ದಾರೆ. ಅದು ತುಂಬ ಹೆಮ್ಮೆ ಆಗ್ತಾಯಿದೆ ಅದಕ್ಕೆ. ಹಾಗೆಯೇ ಇಲ್ಲಿ ನೀವು ಬಂದು ಮಿತ್ರ ಪ್ರೆಸ್ಸರೆಲ್ಲ ಬಂದಿದ್ದಾರೆ, ನಿಮಗೂ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತೀವಿ.
Namaste everyone. So yesterday we received CBSE board examination results, and I'm glad to announce this. And we have got 100% result. Since 5 years we are giving 100% result in our school, and we have stood first position in the district with a 96%. And most of the students have scored very good marks in all the subjects, almost all the subjects. And two of the students named Nandita and Kavana has scored out of out in science, and in English 97 is the highest marks. So it's all a proud moment for us, and all the dedication what the students had, the result has come out today. So for this, achieving it's in CBSE this much results, it's not easy. So I would say that a team work help the students to come forward and just score this much. So every time my students' discipline and the dedication and their hard work, it definitely matters there. And my team, day and night they have worked hard to get this result. So in this regard, I would like to congratulate the students who have scored a top result, and as well as I would congratulate my team for their hard work. And I show my gratitude to the management for giving us the opportunity and giving this platform to prove for us. Thank you so much.
ಮತ್ತು ಅತಿ ಹೆಚ್ಚು ಅಂಕಗಳು ಗಳಿಸಿರ್ತಕ್ಕಂಥ ಮಕ್ಕಳ ಪೋಷಕರು ಸಹಿತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ತಮಗೆಲ್ಲ ಗೊತ್ತಿರೋ ಥರ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಆರಂಭ ಆಗಿ 11 ವರ್ಷ ಪೂರ್ಣ ಆಗಿದೆ ಮತ್ತು ಈಗಾಗಲೇ 5 ಬ್ಯಾಚಸ್ CBSE 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಹೆಚ್ಚಿನ ಒಂದು ಶಿಕ್ಷಣನ ಇಡೀ ರಾಜ್ಯಾದ್ಯಂತ ಪಡೀತಾ ಇದ್ದಾರೆ. ಕಳೆದ 4 ಸಾಲಿನಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ CBSE ಫಲಿತಾಂಶದಲ್ಲಿ 100ಕ್ಕೆ 100% ಪಡೆದಿತ್ತು. ಅದೇ ಥರ 2020-25ನೇ ಸಾಲಿನಲ್ಲೂ ಸಹಿತ 100ಕ್ಕೆ 100% ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಸತತ 5ನೇ ಬಾರಿ 100% ರಿಸಲ್ಟ್ಸ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ತಂದುಕೊಟ್ಟಿದ್ದಾರೆ. ಸತತವಾಗಿ 5 ವರ್ಷ 100% ರಿಸಲ್ಟ್ ಬರಲು ಕಾರಣಕರ್ತರಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಈ ಒಂದು ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕರಿಗೂ, ಶಿಕ್ಷಕೇತರ ಸಿಬ್ಬಂದಿಗಳಿಗೂ, ಎಲ್ರಿಗೂ, ವಿಶೇಷವಾಗಿ ಪೋಷಕರಿಗೂ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. 100ಕ್ಕೆ 100% ಮಾರ್ಕ್ಸ್ ಪಡೆದಿದ್ದಾರೆ. ಮತ್ತು ಧರ್ಮೇಶ್ KS ಎಂಬ ವಿದ್ಯಾರ್ಥಿ 500ಕ್ಕೆ 480 ಮಾರ್ಕ್ಸ್ ಪಡೆದು ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕಳೆದ ವರ್ಷ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದರು. ಈ ಒಂದು ಸಾಲಿನಲ್ಲೂ ಸಹಿತ ಧರ್ಮೇಶ್ KS ಎಂಬ ವಿದ್ಯಾರ್ಥಿ 480 ಮಾರ್ಕ್ಸ್ 500ಕ್ಕೆ ಪಡೆದು 96% ಸ್ಕೋರ್ ಮಾಡೋ ಮುಖಾಂತರ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕವನ ಎನ್ ಎಂಬ ವಿದ್ಯಾರ್ಥಿ 500ಕ್ಕೆ 478 ಮಾರ್ಕ್ಸ್ ಪಡೆದು 95.6% ಮುಖಾಂತರ ಇಡೀ ಡಿಸ್ಟ್ರಿಕ್ಟ್ಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ನಂದಿತಾ ಎಂ ಎಂಬ ವಿದ್ಯಾರ್ಥಿನಿ 477 ಮಾರ್ಕ್ಸ್ 500ಕ್ಕೆ ಪಡೆದು 95.4% ಮುಖಾಂತರ ಜಿಲ್ಲೆಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಪೂಜಿತಾ ರೆಡ್ಡಿ ಎಂಬ ವಿದ್ಯಾರ್ಥಿನಿ 500ಕ್ಕೆ 472 ಮಾರ್ಕ್ಸ್ ಪಡೆದು ನಾಲ್ಕನೇ ಸ್ಥಾನ. ಮಧುಕರ್ ನಾರಾಯಣ್ 500ಕ್ಕೆ 469 ಮಾರ್ಕ್ಸ್ ಪಡೆದು ಐದನೇ ಸ್ಥಾನ ಮತ್ತು ಮೇಘಶ್ರೀ 465 ಮಾರ್ಕ್ಸ್ ಪಡೆದು ಆರನೇ ಸ್ಥಾನದಲ್ಲಿ ಇದ್ದಾರೆ.
ಸೋಷಿಯಲ್ ಸ್ಟಡೀಸಲ್ಲಿ 100ಕ್ಕೆ 99 ಮಾರ್ಕ್ಸ್ ಪಡೆದಿದ್ದಾರೆ. ಅದೇ ಥರ ವಿಭಾಗದಲ್ಲಿ 100ಕ್ಕೆ 97 ಮಾರ್ಕ್ಸು ಮಧುಕರ್ ನಾರಾಯಣ, ಧರ್ನೇಶ್, ಪೂಜಿತಾ ಮತ್ತು ಕವನ ಪಡೆದಿದ್ದಾರೆ. ಮ್ಯಾಥ್ಸಲ್ಲಿ ಕವನ 100ಕ್ಕೆ 94 ಮಾರ್ಕ್ಸು, ಕನ್ನಡನಲ್ಲಿ 100ಕ್ಕೆ 97 ಮಾರ್ಕ್ಸು ಧರ್ನೇಶು, ಕವನ ಮತ್ತು ನಂದಿತಾ ಎಂಬ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಪ್ರತಿ ಸಾಲಿನಲ್ಲೂ ಸಹಿತ ನಮ್ಮ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಕೊಡ್ತಾ ಇದ್ದಾರೆ. ಅದನ್ನ ಈ ವರ್ಷ ಕೂಡ ಮುಂದುವರಿಸಿದ್ದಾರೆ. ಕಳೆದ ಸಾಲಿನಲ್ಲೂ ಸಹಿತ ನಮ್ಮ ಶಾಲೆ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿತ್ತು ಹೈಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡೋದ್ರಲ್ಲಿ. ಈ ವರ್ಷ ಸಹಿತ ಅದು ಹೈಯೆಸ್ಟ್ ಮಾರ್ಕ್ಸ್ ನಮ್ಮ ಶಾಲೆಯ ವಿದ್ಯಾರ್ಥಿಗೆ ಬಂದಿರೋದು ತುಂಬ ಸಂತೋಷ ವಿಷಯ. ಈ ಒಂದು ಫಲಿತಾಂಶಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಲ್ಲೂ ವಿಶೇಷವಾಗಿ ನಮ್ಮ ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕ ಸಿಬ್ಬಂದಿ ವರ್ಗದವ್ರಿಗೂ, ವಿಶೇಷವಾಗಿ ಪೋಷಕರಿಗೆ, ನಮ್ಮ ಶಾಲೆಯ ಮೇಲೆ ಭರವಸೆ ಇಟ್ಟಿರ್ತಕ್ಕಂಥ ಪೋಷಕರಿಗೂ ನಾನು ವಿಶೇಷವಾದ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಫಲಿತಾಂಶ ಬಂದಾಗ CBSEದು VIP ಸ್ಕೂಲ್ದು ಸ್ವಲ್ಪ ಟೆನ್ಷನ್ ಇತ್ತು. ಎಲ್ಲ ಟೀಚರ್ಸ್ನ ಹೊಸಬರು ತಗೊಂಡಿದ್ದಾರೆ, ಏನು ಫಲಿತಾಂಶ ತರಿಸ್ತಾರೆ ಅಂತ ಭಯ ಇತ್ತು. ಆದರೆ ತುಂಬ ಚೆನ್ನಾಗಿರೋ ಫಲಿತಾಂಶವನ್ನು ನಮ್ಮ ಪ್ರಿನ್ಸಿಪಲ್ ಮ್ಯಾಮು ತುಂಬ ಬಹಳ ಚೆನ್ನಾಗಿ ಅವ್ರ ಸ್ಟಾಫ್ ಎಲ್ಲನೂ ಸೈನ್ಸೆಲ್ಲ ಔಟ್ ಆಫ್ ಔಟ್ ಅಂದಾಗ ನನಗೆ ತುಂಬಾ ಖುಷಿ ಆಯಿತು. ನಾವು ನಂಬಿ ಮಕ್ಕಳನ್ನ ಇಲ್ಲ ಒಂದನೇ ಕ್ಲಾಸಿಂದ ಮಕ್ಕಳನ್ನ ಹಾಕಿದ್ದೀನಿ ಅವ್ರ ಮಡ್ಲಿಗೆ. ಅವ್ರು ಏನನ್ನ ಮಾಡ್ಕೊಳ್ಳಿ ಮೇಡಮ್, ಪಾಪ ಅವ್ರು ಭಾಳ ಶ್ರಮ ತಗೊಂಡಿದ್ದಾರೆ. ಪ್ರಿನ್ಸಿಪಲ್ ಮ್ಯಾಮ್ ಆಗಿರ್ಬೋದು ಮತ್ತು ಸ್ಟಾಫ್ ಆಗಿರ್ಬೋದು, ಏಯ್ತಿಂದ ಕೂಡ ಅಷ್ಟೇ ಆ ಪೇರೆಂಟ್ಸ್ಗಳು ಅದೇ ಥರ ನಾವು ಕೋಆಪ್ರೇಟ್ ಮಾಡಿದ್ವಿ. ಮಕ್ಕಳು ಕೂಡ ಅಷ್ಟೇ ಅವ್ರು ಹೇಳಿದ ದಾರಿಯಲ್ಲೇ ಹೋಗಿನಿ. ಪಾಪ ಏಯ್ತಿಂದಾನೇ ಅವ್ರ ಕ್ಲಾಸಸ್ ಅವ್ರದ್ದೇನೋ ಪ್ರೋಗ್ರಾಮ್ಸ್ ಇರ್ತಾವೆ, ಬಟ್ ನಾವು ಒಂದೊಂದ್ಸತಿ ರಿಜೆಕ್ಟ್ ಮಾಡ್ತೀವಿ, ಇದಾಗಲ್ಲ, ಬೇಗ ಕಳ್ಸೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ. ಆದರೂ ಕೂಡ ನಮ್ಮನ್ನೆಲ್ಲ ಒಂಥರ ಎದುರಾಕೊಂಡು ಮೇಡಮ್ ಅವರು ಭಾಳ ಬೇಗ ನೈಟ್ ಕ್ಲಾಸಸ್ ಎಲ್ಲ ಶುರು ಮಾಡಿ, ಇಲ್ಲ ಈ ಬ್ಯಾಚ್ ತುಂಬ ಚೆನ್ನಾಗಿದೆ, ನನಗೆ ನೋಡಿದಾಗ ಖುಷಿ ಆಯ್ತು. ಇದು ಟಾಪರ್ಸಲ್ಲಿ ಸುಮಾರು ಒಂದು 6 ಮೆಂಬರ್ಸ್ ಇದ್ದಾರೆ, 90+ ಇರೋರು 6 ಜನ ಮಾಡಿದ್ದಾರೆ ಅಂತಂದರೆ ಅದೊಂದು ತಮಾಷೆ ಮಾತು ಅಲ್ಲ. ಅದರಲ್ಲೂ ಕೂಡ ಈಗಿರುವಂತಹ ಕಾಂಪಿಟೇಷನಲ್ಲಿ ನಮ್ಮ ತಾಲೂಕಲ್ಲೇ 2 CBSE ಶಾಲೆಗಳಿದ್ದಾವೆ. ಅದೇ ರೀತಿ ಮಕ್ಕಳು ಕೂಡ ಎಫರ್ಟ್ ಹಾಕಿದ್ದಾರೆ. ಮೇಡಮ್ ಅವರು ನಮ್ಮ ಮಕ್ಕಳ ಮೇಲೆ ನಂಬಿಕೆ ಇಟ್ಟು ನಮಗಿನ್ನ ಹೆಚ್ಚಿಗೆ.
ತಗೊಂಬಳ್ಳಿ ತಿರ್ಗ ಬಾತ್ ಬರ್ತಾರೆ.
ಇವತ್ತು ಏನು ನಿನ್ನೆ ನಮ್ಮ CBSE Central Board of Secondary ಎಜುಕೇಷನ್ನ 10ನೇ ತರಗತಿಯ ಫಲಿತಾಂಶ ಇಡೀ ರಾಷ್ಟ್ರಾದ್ಯಂತ ಪ್ರಕಟಣೆಯಾಗಿದೆ. ನಮ್ಮ ಶ್ರೀನಿವಾಸಪುರ ತಾಲೂಕಿನ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆಯ CBSE ಫಲಿತಾಂಶ ತಿಳಿಸಿಕೊಳ್ಳಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿರ್ತಕ್ಕಂಥ ಪತ್ರಿಕಾ ಸ್ವಾಗತ ಬಯಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಅಸ್ಮಾ ತಬ್ಸುಮ್ರವರು ಮತ್ತು ನಮ್ಮ ಸಂಸ್ಥೆಯ COO ಆಗಿರ್ತಕ್ಕಂಥ ಶ್ರೀ ಗಗನ್ರವರು ಮತ್ತು ನಮ್ಮ ಒಂದು ಶಾಲೆಯ ಉಪ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ದೀಪಾರವರು ಮತ್ತು ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಶ್ರೀಮತಿ ಸೋಗ್ರಾರವರು ಮತ್ತು ಶಿಕ್ಷಕರಾಗಿರ್ತಕ್ಕಂಥ ರಮೇಶ್ ರವರು ಹಾಜರಿದ್ದಾರೆ. ಮತ್ತು ಅತಿ ಹೆಚ್ಚು ಅಂಕಗಳು ಗಳಿಸಿರ್ತಕ್ಕಂಥ ಮಕ್ಕಳ ಪೋಷಕರು ಸಹಿತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ತಮಗೆಲ್ಲ ಗೊತ್ತಿರೋ ಥರ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಆರಂಭ ಆಗಿ 11 ವರ್ಷ ಪೂರ್ಣ ಆಗಿದೆ ಮತ್ತು
ಈಗಾಗಲೇ 5 ಬ್ಯಾಚಸ್ CBSE 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಹೆಚ್ಚಿನ ಒಂದು ಶಿಕ್ಷಣನ ಇಡೀ ರಾಜ್ಯಾದ್ಯಂತ ಪಡೀತಾ ಇದ್ದಾರೆ.
ಡಿಸ್ಟ್ರಿಕ್ಟ್ ಲೆವೆಲ್ ಸೆಕೆಂಡ್ ಪ್ಲೇಸ್ ಬಂದಿದ್ದಾಳೆ. ಅಂದರೆ ತುಂಬ ಸಂತೋಷ. ಈ ಥರ ರೂರಲ್ ಪ್ಲೇಸಲ್ಲಿ ಇಂಥ CBSE syllabus Venugopal sir school open ಮಾಡಿ ನಿಜವಾಗ್ಲೂ ಈ ಥರ ಎಫೆಕ್ಟ್ ಮಾಡಿ ನಮ್ಮ ಈಗ ಹೇಳಬೇಕು, ಪ್ರಿನ್ಸಿಪಾಲ್ ಮೇಡಮ್ ಅಡ್ಮಿನಿಸ್ಟ್ರೇಷನ್ ತುಂಬ ಸ್ಟ್ರಿಕ್ಟು, ಯಾರ ಮಾತು ಕೇಳಲ್ಲ. ರಾತ್ರಿ 8 ಗಂಟೆವರೆಗೂ ಕ್ಲಾಸ್ ಕೊಡ್ತಾರೆ. ತುಂಬ ನಮ್ಮ ಹುಡುಗಿ 1ನೇ ಕ್ಲಾಸಿಂದ ಇಲ್ಲಿ ಓದಿದ್ದಾಳೆ. ನಿಜವಾಗ್ಲೂ ನಮಗೆ ನಾವು ಪ್ರೌಡ್ ಆಫ್ ಈ ಸ್ಕೂಲ್ಗೆ ಸೇರಿಸಿದ್ದು. ನಮ್ಗೆ ಯಾವಾಗಲೂ ಅಷ್ಟೇ ಈ ಸ್ಕೂಲ್ಗೆ ನಾವು ಓದಿರುವುದು ನಮಗೆ ನಿಜವಾಗ್ಲೂ ಗರ್ವ ಪಡ್ತಾ ಇದ್ದಾರೆ. ಯಾಕೆಂದರೆ ನಮ್ಮಂಥ ಸಾಮಾನ್ಯ ಜನರು ಈ ಥರ CBSE ಸಿಲೆಬಸ್ಸಲ್ಲಿ ಫೈಟ್ ಮಾಡೋಕ್ಕೆ ತುಂಬ ಕಷ್ಟ, ನಿಜವಾಗ್ಲೂ ತುಂಬ ಕಷ್ಟ. ಅದರಲ್ಲಿ ನಮ್ಮ ಎಲ್ಲ ನರಸಿಂಹಮೂರ್ತಿ ಸಾರು, ನಿಮ್ಮ ಮೇಡಮ್ ಇವಾಗ ಸೈನ್ಸಲ್ಲಿ ಔಟ್ ಆಫ್ ಔಟ್ ತೆಗೆದಿದ್ದಾಳೆ ನಮ್ಮ ಹುಡುಗಿ. ಸೈನ್ಸಲ್ಲಿ ಔಟ್ ಆಫ್ ಔಟ್ ತೆಗೆದಿದ್ದಾಳೆ, 100ಕ್ಕೆ 100% ತೆಗೆದಿದ್ದಾಳೆ. ಸೈನ್ಸ್ ಮೇಡಮ್ ಅಂತ Deepa madam plus principal madam Sopra madam, ಇವರೆಲ್ಲ ನಿಜವಾಗ್ಲೂ ಕನ್ನಡ ಮಾಸ್ಟ್ರು ಬೆಳಗ್ಗೆ ಫೋನ್ ಮಾಡಿ ಸರ್ ರಿಸಲ್ಟ್ ಎಷ್ಟು ಬಂದಿದೆ, ಕನ್ನಡ ಎಷ್ಟು ಬಂದಿದೆ ಅಂತ ಫೋನ್ ಮಾಡ್ತಾ ಇದ್ದಾರೆ. ಇಂಥ ಸ್ಟಾಫ್ ಸಿಗಬೇಕು.